ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಏನಪ್ಪ ಇದು ಫಸ್ಟ್ ಫಸ್ಟೇ ಎಲ್ಲ ಏನೇನೋ ಶಾಪಿಂಗ್ ಮಾಡ್ಕೊಬಂದಿದ್ದಾರೆ ಅಂತಿದ್ದೀರಾ? ಹೌದು, ಆ್ಯಕ್ಚುಲಿ ಇವತ್ತು ಡಿ ಮಾರ್ಟಿಂದ ಸ್ವಲ್ಪ ಶಾಪಿಂಗ್ ಮಾಡ್ಕೊಬಂದ್ವಿ. ನಟ್ಸು, ಸ್ವಲ್ಪ ಫ್ರೂಟ್ಸು, ಮನೆಗೆ ಬೇಕಾಗಿದ್ದಂಥ ಗ್ರೋಸರೀಸ್ ಸ್ವಲ್ಪ ಖಾಲಿಯಾಗಿತ್ತು. ಸೊ ಎಲ್ಲ ತೊಗೊಂಬಂದ್ವಿ. ಆ್ಯಕ್ಚುಲಿ ಮಂತ್ಲಿ ಒನ್ಸ್ ಹೋಗೋಣ ಅಂದ್ಕೊತೀವಿ, ಬಟ್ ಟೈಮ್ ಇದ್ದಾಗ ಹೋಗ್ಬಿಡ್ತೀವಿ. ಇವತ್ತು ನಿಮಗೆ ಒಳ್ಳೆ ಪ್ಲೇಸಿಗೆ ಕರ್ಕೊಂಡು ಹೋಗ್ತೀನಿ ಬನ್ನಿ. Fish Land ಚೆನ್ನಾಗಿದೆಯಾ? ನನಗಂತೂ ಸಖತ್ ಇಷ್ಟ ಆಯಿತು.
ಆದ್ರೆ ಬಿಸಿಲಲ್ಲೆಲ್ಲ ಓಡಾಡ್ಕೊಂಬೈತಿತ್ತಷ್ಟೇ.
ಎಷ್ಟು ಚೆನ್ನಾಗಿತ್ತು ಅಂತ ಅಂದರೆ ನೋಡಿ ನೀವೇ ಹೆಂಗೆ ಕಾಣಿಸ್ತಿದೆ ಅಂತ. ಎಷ್ಟು ಚೆನ್ನಾಗಿತ್ತು ಅಂತಂದರೆ ವೆರೈಟೀಸ್ ಆ್ಯಂಡ್ ವೆರೈಟೀಸ್ ಆಫ್ ಫಿಶಸ್ಗಳಿತ್ತು. ನಿಮ್ಮ ಮಕ್ಕಳನ್ನ ಕರ್ಕೊಂಡು ಹೋಗಿ ಒಂದ್ಸಲ ತೋರಿಸಿ ಆಯಿತಾ. ಅಂದರೆ ಎಷ್ಟು ಅಕ್ವೇರಿಯಮ್ಗೆ ಹೋಗಿದ್ದು ಫೀಲ್ ಆಗುತ್ತಲ್ಲ, ನಾವು ಯಾವುದೋ ಬೇರೆ ವರ್ಲ್ಡ್ಗೆ ಬಂದ ಥರ ಫೀಲ್ ಆಗುತ್ತೆ. ಒನ್ ಒನ್ ಸ್ಟೇಜ್ ಒನ್ ಒನ್ ಥರ ಇತ್ತು ನೋಡಿ. ಇದು ಒಂಥರ ಡಿಫ್ರೆಂಟ್ ಕೈಂಡ್ ನೋಡೋಕ್ಕೆ. ಇದು ಹಾವು ಥರ ಇದೆ, ಸ್ನೇಕ್ ಥರ, ಬಟ್ ಫಿಶ್ ಅದು. ಅದಕ್ಕೆ ತುಂಬಾ ಚೆನ್ನಾಗಿತ್ತು ಅಂಬೋದು. ಒಳಗಡೆ ಹೋದಂಗೆಲ್ಲ ಬೇರೆ ಬೇರೆ ಡಿಫ್ರೆಂಟ್ ಝೋನ್ಸ್ ಕೂಡ ಇತ್ತು ನೋಡಿ. ಅಲ್ಲಿ ಮಕ್ಕಳೆಲ್ಲ ಬಂದು ನೋಡಿಕೊಂಡು ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ರು. ಆ್ಯಕ್ಚುಲಿ ಒಂಥರ ಗುಹೆ ಒಳಗಡೆ ಯಾವುದೋ ಒಂದು ಕಾಡೊಳಗಡೆ ಅಂಡರ್ ವಾಟರ್ ಒಳಗಡೆ ಇತ್ತಲ್ಲ, ಆ ಫೀಲಿಂಗ್ ಇತ್ತು. ನನಗಂತೂ ತುಂಬ ಖುಷಿ ಇತ್ತು. ಫಸ್ಟ್ ಇನಿಷಿಯಲ್ ಆಗಿ ನೋಡೋದಕ್ಕೆ ನಾರ್ಮಲ್ ಥರ ಅನಿಸಿತು, ಬಟ್ ಹೋಗ್ತಾ ಹೋಗ್ತಾ ಸಖತ್ತಾಗಿತ್ತು ಅಂತ ಹೇಳ್ಬೋದು. ಒಂಥರ ಸ್ಮೋಕು ಪ್ಲಸ್ ಅಲ್ಲಿ ನದಿ ಹರಿತಿದೆ, ಝರಿ ಹರಿತಿದೆ ಆ ಥರ ಫೀಲ್ ಆಗ್ತಿತ್ತು. ಅಲ್ಲಿ ಅಕ್ಕಪಕ್ಕ ಎಲ್ಲ ಓಡಾಡ್ತಿದ್ರು ಕೂಡ ಫಿಶಸ್ ಎಷ್ಟು ಚೆನ್ನಾಗಿ ಓಡಾಡ್ತಿದ್ವು ಅಂದರೆ ನೋಡೋದಕ್ಕೆ ಒಂಥರ ಖುಷಿ ಆಗ್ತಾಯಿತ್ತು. ನಿಮಗೆ ಯಾವ್ದಾದ್ರು ಫಿಶ್ ನೇಮ್ಗಳಲ್ಲಿ ಗೊತ್ತಿದ್ದರೆ ನೋಡಿ. But this place is very nice. Fish land ಅಂತೂ ಹೇಳಿ ಮಾಡಿಸ್ದಂಗಿತ್ತು. ಒಂದೊಂದು ಫಿಶ್ಶು ವೆರೈಟೀಸ್ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ಇದರ ಸ್ನೋ ವರ್ಲ್ಡ್ ಕೂಡ ಇದೆ ಒಳಗಡೆಗೆ ಹೋದರೆ. ನಾವು ಅದಕ್ಕೆ ಹೋಗಿರಲಿಲ್ಲ, ಜಸ್ಟ್ ಇದಕ್ಕೆ ಹೋಗ್ಬಿಟ್ಟು ನೋಡ್ಕೊಂಬಂದ್ವಿ. ಸೂಪರಾಗಿತ್ತು. ಅದಕ್ಕೆ ಅಲ್ಲಿಂದ ನೆಕ್ಸ್ಟ್ ಸ್ಟೇಜ್ ಇಲ್ಲಿಗೆ ಬಂತು ಅಂದರೆ ಒಂಥರ ವಾಟರ್ ಫಾಲ್ ಆಗೋ ಥರ ಇತ್ತು. ಅದನ್ನು ಒಂಥರ ಬಂಡೆ ಬಂಡೆಗಳಲ್ಲಿ ಮಾಡೋ ಥರ ಮಾಡಿದರು. ಬಟ್ ಆರ್ಟಿಫಿಷಿಯಲ್ ಕ್ರಿಯೇಷನ್ ಅಂತಲೇ ಹೇಳ್ಬೋದು. ನೋಡೋದಕ್ಕಂತೂ ತುಂಬ ಚೆನ್ನಾಗಿತ್ತು. ಒಂದೊಂದು ಫಿಶ್ ಹೆಂಗಿತ್ತು ಅಂತ ಅಂದರೆ ಆ್ಯಕ್ಚುಲಿ ಏನೋ ಅದು ಬಿದ್ದೋಗಿದೆ ಅಂತ ಫೀಲ್ ಆಗ್ತಿತ್ತು, ಆದರೆ ಆಗಿಲ್ಲ, ಡಿಫ್ರೆಂಟ್ ಆಗಿತ್ತು ಅಂತಲೇ ಅನ್ಬೋದು. ನಿಮ್ಗೆ ಯಾವಾಗಲಾದ್ರು ಟೈಮ್ ಸಿಕ್ಕಿದ್ರೆ ನೀವು ನೋಡಿ, ಅಕಸ್ಮಾತ್ ನಿಮಗೆ ಬೇರೆ ಯಾವ್ದಾದ್ರು ಇದಕ್ಕಿಂತ ಚೆನ್ನಾಗಿದೆ ಅಂತ ಅನ್ಸಿದ್ರೆ ಸಜೆಸ್ಟ್ ಮಾಡಿ ಆಯಿತಾ. ನಾನು ಆಲ್ಮೋಸ್ಟ್ ಈ ಥರ ನನಗೆ ಇಷ್ಟ ಆಗಂಥದ್ದು ನಮ್ಮ ಕೈಗೆ ಎಟ್ಕೋಂಥದ್ರಲ್ಲಿ ಹೋಗ್ಬೋದು ಅಂದರೆ ಹೋಗಿದ್ದು ಬರ್ತೀವಿ. ಅಂದರೆ ನಮ್ಮ ಆಸೆ ಪಡೋದಕ್ಕೆ ಮನುಷ್ಯನಿಗೆ ತುಂಬಾ ಇರುತ್ತೆ ಅಲ್ವಾ. ಹಂಗನ್ಬಿಟ್ಟು ಪ್ರತಿ ಸಲವೂ ನಾವು ನಮ್ಮದೇ ಒಂದು ಕ್ಯಾಲ್ಕುಲೇಷನಲ್ಲೋ ಅಥವಾ ಏನೋ ಒಂದು ಇದರಲ್ಲಿ ನಾವು ಬದುಕಿದಾಗಲೇ ಇದೆಲ್ಲ ನೋಡ್ದೇ ಇನ್ಯಾವಾಗ ನೋಡೋದಕ್ಕಾಗತ್ತೆ ಅಲ್ವಾ.
ಹಂಗೆ ಅಂದ್ಬಿಟ್ಟು ತುಂಬಾ ಎಲ್ಲ ನೋಡಬೇಕು ಅಂತಲ್ಲ, ನಮ್ಮ ಖುಷಿ ವಿಚಾರಗಳಲ್ಲಿ ಇವು ಒಂದೊಂದನ್ನು ಮಕ್ಳಿಗೋಸ್ಕರ ಮಾಡ್ಬೋದು. ನಮ್ಮ ಮನೆಯಲ್ಲಿ ಆ್ಯಕ್ಚುಲಿ ಈ ಥರದಕ್ಕೆಲ್ಲ ಇದು ಮಾಡ್ತಾರೆ. ಯಾಕೆ ಅಂತ ಅಂದರೆ ಅವ್ರಿಗೆ ಇಷ್ಟನೂ ಕೂಡ. ಈ ಲೈಫಲ್ಲಿ ಏನೇ ಮಾಡಿದ್ರೂ ನಾವು ಖುಷಿಯಾಗಿರಬೇಕು ಅಂತಲೇ ಮಾಡಿರ್ತೀವಿ. ಈ ಥರದಕ್ಕೂ ಕೂಡ ಎಂಕರೇಜ್ ಮಾಡಬೇಕು ಮಕ್ಕಳನ್ನಾಗಲಿ ನಾವಾಗಲಿ ಹೋಗಿದ್ದು ಬರಬೇಕು, ನಮಗೂ ರಿಲ್ಯಾಕ್ಸೇಷನ್ ಸಿಗುತ್ತೆ. ಎಂಟೈರ್ ಮಂತ್ ವರ್ಕ್ ಮಾಡಿರ್ತೀವಿ, ಅಥವಾ ಈ ಥರ ಒಂದು ವೀಕು 15 ಡೇಸ್ ಒನ್ಸ್ ಅಥವಾ ಮಂತ್ಲಿ ಒನ್ಸ್ ಈ ಥರ ಪ್ಲ್ಯಾನ್ ಮಾಡಿಕೊಂಡು ಫ್ಯಾಮಿಲಿ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ಲ. ನಾವು ಔಟಿಂಗ್ ಹೋದಾಗ ಯಾವಾಗಲೂ ಹಿಂಗೆ ಪ್ಲ್ಯಾನ್ ಮಾಡ್ತೀವಿ, ಲೈಕ್ ಔಟಿಂಗ್ ಹೋಗೋದು, ಅಲ್ಲೇ ಏನಾದ್ರೂ ಲಂಚ್ ಮಾಡಿಕೊಂಡು ತಿರುಗಾಡ್ಕೊಂಡು ಮತ್ತು ಸ್ನ್ಯಾಕ್ಸ್ ಗಿಕ್ಸ್ ತಿನ್ಕೊಂಡು ಮನೆಗೆ ಬಂದು ಸ್ವಲ್ಪ ರೆಸ್ಟ್ ಮಾಡೋ ಥರ. ವರ್ಕ್ ಮಾಡಬೇಕು, ದುಡಿಬೇಕು, ಚೆನ್ನಾಗಿ ಕಷ್ಟಪಟ್ಟು ಕೆಲಸ ಮಾಡಿದ್ರೆ ಎಂಜಾಯ್ ಮಾಡ್ಬೋದು. ಜೊತೆಗೆ ಆರಾಮ್ ಲೈಫ್ ಅಂತಲೇ ಅನ್ಬೋದು. ನೆಗೆಟಿವಿಟೀಸ್ಗೆ ಜಾಗ ಇರಲ್ಲ ಅಲ್ವಾ? ನಮ್ಮ ಬ್ಯುಸಿ ಶೆಡ್ಯೂಲಲ್ಲಿ ಹೆಂಗಾಗ್ಬಿಡುತ್ತೆ ಅಂದರೆ ನಾವು ಆಫೀಸು, ಮನೆ, ಮಕ್ಕಳು ಹಿಂಗಿರುತ್ತೆ. ಸೊ ಅವ್ರಿಗೂ ಆಸೆಗಳಿರುತ್ತೆ ಅಲ್ವಾ, ಅದನ್ನೆಲ್ಲ ತೋರಬೇಕು, ನೋಡಬೇಕು ಅಂತ. ಸೊ ಆಲ್ಮೋಸ್ಟ್ ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಮಾಡೋಣ. ಅದರಲ್ಲೇನಿದೆ, ನನಗೆ ಸ್ಟ್ರೈನ್ ಆಗೋದ್ರಲ್ಲಿ ಅಟ್ಲೀಸ್ಟ್ ಮನೇಲಿ ಮಲ್ಕೊಂಬಿಡೋಣ ಅಂತಲೇ ಫೀಲ್ ಆಗ್ತಿರುತ್ತೆ ಯಾವಾಗ್ಲೂ. ಬಟ್ ಈ ಟೈಮು ಏನೇ ಅನ್ಸಿದ್ರು ಇದಕ್ಕೆ ಹೋಗಲೇಬೇಕು, ಇದು ಮಾಡಲೇಬೇಕು ಅಂದಾಗ ಮಾಡೇ ಮಾಡ್ತೀವಿ ಕೂಡ. ನಿಮಗೆ ಯಾವ ಥರ ಅನಿಸುತ್ತೆ, ಲೈಕ್ ನಿಮ್ಮ ಫ್ಯೂಚರಲ್ಲಿ ಯಾವ ಥರ ನೀವು ಯಾವ ಥರ ನಿಮ್ಮ ಫ್ರೀ ಟೈಮ್ನ ಸ್ಪೆಂಡ್ ಮಾಡ್ತೀರಾ, ನಿಮ್ಮ ಫ್ಯಾಮಿಲಿ ಜೊತೆಗ ಅಥವಾ ನೀವು ಫ್ರೆಂಡ್ಸ್ ಜೊತೆಗ, ನಿಮ್ಮ ಕೊಲೀಗ್ಸ್ ಅಥವಾ ಹೇಗೆ ಹೆಂಗಿರುತ್ತೆ ನೋಡಿ. ಇಲ್ಲಿ ಡಿಫ್ರೆಂಟ್ ವೆರೈಟೀಸ್ ಅಂದರೆ ಇಲ್ಲಿ ಕಾಲಿಟ್ಟರೆ ಸಖತ್ ಕಚ್ಚೋ ಥರ ಇತ್ತು. ನನಗಂತೂ ಅದು ಸಿಕ್ಕಾಪಟ್ಟೆ ಖುಷಿಯಾಯಿತು. ಅದೆಲ್ಲದಕ್ಕಿಂತ ನನ್ನ ಫೇವ್ರೇಟ್ ಸ್ಪಾಟ್ ಅಂದರೆ ಇದು. ನಾವು ನಡ್ಕೊಂಡು ಹೋಗ್ತೀರಲ್ಲ ಆ ಟನಲೆಲ್ಲ, ವಾಟರಲ್ಲೆಲ್ಲ ಫುಲ್ಲು ಫಿಶ್ಗಳೇ. ಫಸ್ಟ್ ಫಸ್ಟು ಚಿಕ್ಕದು, ಅದಕ್ಕಿಂತ ಚಿಕ್ಕದು, ಆಮೇಲೆ ದೊಡ್ಡದು ಅಂದರೆ ಸಿಕ್ಕಾಪಟ್ಟೆ ಹೆವಿ ದೊಡ್ಡದು ಕೂಡ ಇತ್ತು. ಸೊ ನಾನು ನೋಡ್ದಂಗೆ ಅದರಲ್ಲಿ ವೆರೈಟೀಸಲ್ಲಿ ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡ ಫಿಶು, ದೊಡ್ಡ ನೋಡಿ ಇನ್ನೂ ಒಂಥರ ಪುಟ್ಟ ಪುಟ್ಟದು, ಅದರಲ್ಲಿ ಒಂಥರ ದೊಡ್ಡದು, ಡಿಫ್ರೆಂಟಾಗಿದ್ದೆಲ್ಲ ಚೆನ್ನಾಗಿದೆ ಒಂಥರ. ನಿಮಗೆ ಹೇಗೆ ಅನ್ನಿಸ್ತು? ಉದ್ದಕ್ಕೆ ನಡೀತಾ ನಡೀತಾ ಇದ್ದಂಗೂ ಎಷ್ಟು ದೂರ ಅಂತೀರಾ ಯಪ್ಪ ನಿಜ. ಅದರಲ್ಲಿ ಈ ಬ್ಲ್ಯಾಕ್ ಫಿಶ್ ಅಂತೂ ನಾನು ನೋಡಿದ್ರಲ್ಲಿ ಸಖತ್ತು ದೊಡ್ಡದು ಅಂತ ಫೀಲ್ ಆಗ್ತಿತ್ತು. ಬ್ಲ್ಯಾಕ್, ಇದೊಂದು ವೈಟು, ಇನ್ನೊಂದು ಬ್ಲ್ಯಾಕ್ ಆ್ಯಂಡ್ ವೈಟ್, ಅದೊಂಥರ ಎಷ್ಟಿಷ್ಟು ದೊಡ್ಡಕ್ಕಿತ್ತಿದು ಶಾರ್ಕ್ ಥರ. ಬಟ್ ಇದು ಶಾರ್ಕಲ್ಲ ಆ್ಯಕ್ಚುಲಿ, ಇದೇನೋ ಬೇರೆ, ಇದು ಮೇಲ್ಗಡೆ ಶಾರ್ಕ್ ಇತ್ತು, ಇದೇನೋ ಬೇರೆ. ಮುಂದೆ ಹೋಗ್ತಿದ್ದಂಗೆ ಅಲ್ಲೊಂಥರ ಬೇರೆ ಥರ. ಬಟ್ ಇದು ಒಂಥರ ದಪ್ಪ ದಪ್ಪಕ್ಕೆ ಇಷ್ಟಿಷ್ಟು ದಪ್ಪ ದೊಡ್ಡಕ್ಕಿತ್ತು. ನಾವು ಹೋಗ್ತಾ ಇದ್ದಂಗೆಲ್ಲ ನಮ್ಮ ಮೇಲೆ ಓಡಾಡ್ತಿದೆ ಅಂತ ಫೀಲ್ ಆಗ್ತಾಯಿತ್ತು. ಸಖತ್ತಾಗಿತ್ತು ಅಂತಲೇ ಅನ್ಬೋದು.
ಇದಾದಮೇಲೆ ಇನ್ನೊಂದು ನನಗೆ ಅನ್ನಿಸ್ತಾ ಇತ್ತು, ಅಲ್ಲೆಲ್ಲಾದ್ರೂ ಟೆಂಪಲ್ ನಿಯರು ಅಥವಾ ಬೇರೆ ಥರದ್ದೇನಾದರೂ ಇದೆಯಾ ಅಂತ. ಬಟ್ ಲಾಸ್ಟ್ ಟೈಮ್ ನಾವು ಝೂಗೆಲ್ಲ ಹೋಗಿದ್ವಿ, ಅದೆಲ್ಲ ನಾನು ಕ್ಯಾಪ್ಚರ್ ಮಾಡ್ಕೊಂಡಿಲ್ಲ. ಆ್ಯಕ್ಚುಲಿ ನಾವು ಆ ಚಾನಲ್ ಏನೂ ಮಾಡ್ತಿಲ್ಲ. ಎಕ್ಸಿಟ್ ಆದರೆ ಹಿಂಗೆ ಅಲ್ಲೇ ಚೆನ್ನಾಗಿ ಫಿಶ್ ಲ್ಯಾಂಡ್ಗೆ ಹೋಗಿ ಊಟ ಎಲ್ಲ ಮಾಡಿಕೊಂಡು ಮನೆಗೆ ರೀಚ್ ಆದ್ವಿ. ಸೊ ಆ್ಯಕ್ಚುಲಿ ಫಸ್ಟು ಮಳೆ ಬರೋಕ್ಕೆ ಸ್ಟಾರ್ಟ್ ಆಗಿತ್ತು, ಸನ್ಸೆಟ್ ಕೂಡ ಚೆನ್ನಾಗಿ ಆಗ್ತಾಯಿತ್ತು. ಅಷ್ಟರಲ್ಲಿ ನಾನು ಮನೆಗೆ ರೀಚ್ ಆಗಿದ್ದೆ. ಸ್ವಲ್ಪ ಮನೆಗೆ ಫ್ರೂಟ್ಸು ಅದೆಲ್ಲ ಎತ್ಕೊಂಡು ನಮ್ಮ ಮೇಲ್ಕೋಟೆಗೆ ಬಂದ್ರೇ ಒಂಥರ ಖುಷಿ, ನಮ್ಮ ಮನೆ ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇದ್ದರೆ. ಆ್ಯಕ್ಚುಲಿ ಈ ಸಲ ಕಲ್ಯಾಣಿ, ನಮ್ಮ ಮನೆ ಮುಂದೆ ಕಲ್ಯಾಣಿ ಇದೆಯಲ್ಲ, ನಮ್ಮ ಮನೆ ಮುಂದೆ ಹೇಳ್ತೀನಿ, ಮೇಯ್ನ್ ಕಲ್ಯಾಣಿ ಅಲ್ಲ, ಇಲ್ಲಿ ನಮ್ಮ ಕ್ವಾರ್ಟರ್ಸ್ ಮುಂದೆ ಒಂದು ಕಲ್ಯಾಣಿ ಇದೆ, ಅದೆಲ್ಲ.